ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ತುಮಕೂರು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ರಮಾಬಾಯಿ ಅಂಬೇಡ್ಕರ್ ಹಾಗೂ ನಾಯಕ್ ಚಂದು ರತ್ತು ರವರ ಜನ್ಮದಿನಾಚರಣೆಯನ್ನು ಇಂದು ನಗರದ ಅಮಾನಿಕೆರೆ ಪಾರ್ಕ್ನಲ್ಲಿ ಆವರಣದಲ್ಲಿ ಆಚರಿಸಲಾಯಿತು. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್ ಕೆ ನಿಧಿಕುಮಾರ್ ಮಾತನಾಡುತ್ತಾ, ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕಿನ ಯಶಸ್ಸಿನ ಹಿಂದಿದ್ದ ಶಕ್ತಿ ಎಂದರೆ ಅದು ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ವಿದೇಶದಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾಗ ಮತ್ತು ದಲಿತರ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದಾಗ ಮನೆಯ ಜವಾಬ್ದಾರಿಯನ್ನ ಹೊತ್ತು ಬಡತನದ ನಡುವೆಯೂ ಅಚಲವಾಗಿ ನಿಂತವರು ರಮಾಬಾಯಿ. ತನ್ನ ಪತಿಯ ಕನಸು ನನಸಾಗಲು ಮತ್ತು ಇಡೀ ಸಮಾಜಕ್ಕೆ ಬೆಳಕು ಸಿಗಲಿ ಎಂಬ ಉದ್ದೇಶದಿಂದ ಅವರು ಅನುಭವಿಸಿದ ಕಷ್ಟಗಳು ಮತ್ತು ಮಾಡಿದ ತ್ಯಾಗಗಳು ಅಸದೃಶ್ಯವಾದವು ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಅವರು, ರಮಾಬಾಯಿಯವರ ಜೀವನವು ಕೇವಲ ಸಂಕಷ್ಟಗಳ ಕಥೆಯಲ್ಲ, ಅದು ಅಪ್ರತಿಮ ತಾಳ್ಮೆ ಮತ್ತು ಸಹನೆಯ ಪಾಠವಾಗಿದೆ. ತನ್ನ ನಾಲ್ವರು ಮಕ್ಕಳನ್ನು ಸಾಲಾಗಿ ಕಳೆದುಕೊಂಡರು ಆ ಮಹಾನ್ ದುಃಖವನ್ನು ನುಂಗಿಕೊಂಡು ಪತಿಯ ಹೋರಾಟಕ್ಕೆ ತೊಂದರೆಯಾಗದಂತೆ ನೋಡಿಕೊಂಡರು. ಅವರ ಸರಳತೆ ಮತ್ತು ಸ್ವಾಭಿಮಾನದ ಬದುಕು ಇಂದಿಗೂ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರಾದ ಎನ್ ಕೆ ನಿಧಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಎನ್, ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಎಸ್, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದ ಟೈಲರ್ ಜಗದೀಶ್, ಜಿಲ್ಲಾಧ್ಯಕ್ಷರಾದ ಕೆಸ್ತೂರು ನರಸಿಂಹಮೂರ್ತಿ, ಪತ್ರಕರ್ತರಾದ ಮೇಳೆಕಲ್ ಯೋಗೀಶ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲಿಯಾಸ್ ಅಹಮದ್, ಅಲ್ಪಸಂಖ್ಯಾತರ ಘಟಕದ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಮೊಯಿನ್ ಅಹಮದ್, ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷರಾದ ಹನುಮ ನರಸಯ್ಯ, ಮುಖಂಡರುಗಳಾದ Puneeth, Niranjan, market Mannappa, Manjunath T N, Narasimhamurthy, Nirvani layout Viji, Narasimhanna, Kadathappa, Cheluvaraj ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಕಲ್ಪತರು ನ್ಯೂಸ್.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಏನಿವತ್ತು ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವ, ನಾಯಕ್ ಚಂದು ರತ್ತು ಅವರ ಜಯನ್ ಜನ್ಮ ದಿನೋತ್ಸವವನ್ನು, ಇವರಿಬ್ಬರ ಮಹಾನಾಯಕರ ಜಯಂತಿಯನ್ನು ನಾವು ಇವತ್ತು ನಮ್ಮ ಸಮಿತಿ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಏನು ರಮಾಬಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಇವತ್ತು ಸಮಸ್ತ ದೇಶದ ಜನತೆಗೆ ಶುಭಾಶಯವನ್ನು ಕೋರುವ ಜೊತೆಗೆ ಏನಿವತ್ತು ಆ ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕಿನ ಯಶಸ್ಸಿನ ಹಿಂದೆ ಶಕ್ತಿ ಎಂದರೆ ಅದು ಮಾತಾ ರಮಾಬಾಯಿ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬರು ವಿದೇಶದಲ್ಲಿ ಶಿಕ್ಷಣ ಪಡೀತಿದ್ದಾಗ ಮತ್ತು ದಲಿತರ ಹಕ್ಕುಗಳಾಗಿ ಹಕ್ಕುಗಳಿಗೆ ಹೋರಾಟ ಹೋರಾಟ ಹೋರಾಡುತ್ತಿದ್ದಾಗ ಮನೆಯ ಜವಾಬ್ದಾರಿಯನ್ನು ಹೊತ್ತು ಬಡತನದ ನಡುವೆಯೂ ತನ್ನ ಪತ್ನಿಯ ಕನಸು ನನಸಾಗಲು ಮತ್ತು ಇಡೀ ಸಮಾಜಕ್ಕೆ ಬೆಳಕು ಸಿಗಲಿ ಎಂದು ಉದ್ದೇಶದಿಂದ ಅವರು ಅನುಭವಿಸಿದ ಕಷ್ಟಗಳು ಮತ್ತು ಮಾಡಿದ ತ್ಯಾಗಗಳು ಅದೇ ಅಸ್ಪೃಶ್ಯವಾಯಿತು. ರಮಾಬಾಯಿ ರಮಾಬಾಯಿ ಅವರು ಜೀವನದ ಜೀವನವು ಕೇವಲ ಸಂಕಷ್ಟಗಳ ಕಥೆಯಲ್ಲ, ಅದು ಅಪ್ರತಿಮ ತಾಳ್ಮೆ ಮತ್ತು ಸಹನೆ ಪಾಠವಾಗಿದೆ. ತನ್ನ ನಾಲ್ಕು ಮಕ್ಕಳ ಸಾಲಾಗಿ ಕಳೆದುಕೊಂಡರು ಆ ಮಹಾತಾಯಿ ದುಃಖವನ್ನು ನುಂಗಿಕೊಂಡು ಪತ್ನಿಯ ಹೋರಾಟಕ್ಕೆ ತೊಂದರೆಯಾಗದಂತೆ
ಪತಿಯ ಪತಿಯ ಹೋರಾಟಕ್ಕೆ
ಪತ್ನಿಯ ಹೋರಾಟಕ್ಕೆ ತೊಂದರೆಯಾಗದಂತೆ ಪತಿಯ ಹೋರಾಟಕ್ಕೆ ತೊಂದರೆಯಾಗದಂತೆ ನೋಡಿಕೊಂಡ ಅವರು ಸರಳತೆ ಮತ್ತು ಸ್ವಾಭಿಮಾನದ ಬದುಕು ಇಂದಿಗೂ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಏನು ಬಾಬಾ ಸಾಹೇಬರು ತಮ್ಮ ತಮಗೆ ಸಿಕ್ಕ ಗೌರವ ಮತ್ತು ಯಶಸ್ಸಿನ ಪಾಲು ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಅರ್ಪಿಸ ಅರ್ಪಿಸಿದರು. ರಮಾಬಾಯಿ ತೋರಿಸಿದ ಸಹಕಾರವಿಲ್ಲದಿದ್ದರೆ ನಾ ಇನ್ನೂ ತಾನು ಇಷ್ಟು ದೊಡ್ಡ ಕಾರ್ಯ ಮಾಡಲು ಸಾಧ್ಯವಿರಲಿಲ್ಲ ಎಂದು ಸ್ವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿಕೊಂಡಿದ್ದರು. ಇಂದು ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮದಿನದ ಆ ಶುಭಾಶಯಗಳನ್ನು ಕೋರೋ ಜೊತೆಗೆ ಏನು ನಾಯಕ ಚಂದು ರತ್ತು ಅವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಆ ಹೆಗಲಿಗೆ ಹೆಗಲಾಗಿ ಅವರ ಜೊತೆಯಲ್ಲಿ ಅವರ ಕ ಕಷ್ಟದಿಂದ ಹಿಡಿದು ಕೊನೆವರೆಗೂ ಅವರ ಅವ್ರ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೊತೆಯಾಗಿ ನಿಂತಂತರು. ಅಂತ ಮಹಾನಾಯಕರು ಇವತ್ತು ನಮ್ಮ ನಮಗೆ ಈ ಈ ಇವತ್ತು ಅವರ ಜಯಂತಿ ಇರೋದ್ರಿಂದ ನಾವು ಅವ್ರನ್ನ ಏನು ಇವತ್ತು ನೆನೆಸ್ಕೊಳ್ಳೋದ್ರ ಮೂಲಕ ಬಾಬಾ ಸಾಹೇಬ್ ಎಂದರೆ ಅವರ ಬಲಗೈ ಬಂಟ ಎಂದೇ ಪರಿಚಿತವಾದ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ಆರರಂದು ಜನಿಸಿದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಧಾನವಾಗುವವರೆಗೂ ತನಕವು ಹದಿನೇಳು ವರ್ಷ ಕಾಲ ತನ್ನ ವೈಯಕ್ತಿಕ ಸುಖ ಸಂತೋಷವನ್ನು ತ್ಯಾಗ ಮಾಡಿ ಬಾಬಾ ಸಾಹೇಬರ ಸೇವೆಗಾಗಿ ತಮ್ಮ ಸಂಪೂರ್ಣವಾಗಿ ಅರ್ಪಿಸಿಕೊಂಡಂತ ನಾಯಕ್ ಚಂದು ರತ್ತು ಅವರು ಬಾಬಾ ಸಾಹೇಬ್ ಅವರಿಗೆ ಎಲ್ಲಾ ಎಲ್ಲಾ ಕಷ್ಟ ಸುಖ ದುಃಖಗಳಲ್ಲಿ ಭಾಗಿಯಾಗಿದ್ದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೈ ಬರಹದ ಟೈಪ್ ಮಾಡುತ್ತಿದ್ದರು. ಏನು ಹದಿನೇಳು ವರ್ಷಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಹಾಯಕರಾಗಿ ಸೇವೆ ಮಾಡಿದಂತ ತ್ಯಾಗಮಯಿ ನಾಯಕ್ ಚಂದು ರತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಲಗೈ ಬಂಟ ಎಂದು ಹೇಳುತ್ತಿದ್ದರು. ಅಂತ ನಾಯಕರು ಇವತ್ತು ನೆನೆಸ್ಕೊಳ್ಳೋದ್ರ ಮೂಲಕ ಏನು ಇವತ್ತು ಇಬ್ಬರು ರಮಾಬಾಯಿ ಅಂಬೇಡ್ಕರ್ ಅವರು ನಾಯಕ್ ಚಂದು ರತ್ತು ಅವರನ್ನ ಹುಟ್ಟುಹಬ್ಬದ ಆ ಶುಭಾಶಯಗಳನ್ನು ಕೋರೋ ಜೊತೆಗೆ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಂಡು ಇವತ್ತು ಮುಂದಿನ ಯುವ ಪೀಳಿಗೆಗಳು ಇವರ ಇವರ ಮಹಾಪುರುಷರನ್ನ ನೆನೆಸ್ಕೊಳ್ಬೇಕಾಗುತ್ತೆ. ನಾನು ಈ ಮೂಲಕ ಅವರ ಆದರ್ಶಗಳನ್ನ ಅಳವಡಿಸ್ಕೊಳ್ಳೋದ್ರ ಮೂಲಕ ಅವ್ರನ್ನ ಅವ್ರನ್ನ ನೆನೆಸ್ಕೊಳ್ಳೋದ್ರ ಮೂಲಕ ನಾವು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್.
ಇವತ್ತೇನು ದಲಿತ ಕ್ರಿಯಾ ಸಮಿತಿ ಮತ್ತು ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯಿಂದ ಇವತ್ತು ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಗೆ ನಾವು ಗೌರವಪೂರ್ವಕವಾಗಿ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಸಂವಿಧಾನ ರಚನೆ ಮಾಡಿದಂಥ ನಮ್ಮ ಮಹಾ ಮಾನವತಾವಾದಿ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಗಲಿಗೆ ಹೆಗಲಾಗಿ ಇವತ್ತು ಸಮಾಜದಲ್ಲಿ ಒಂದು ನಾಡ್ನುಡಿ ಇದೆ. ಇವತ್ತು ಯಾವುದೇ ಒಬ್ಬ ಪುರುಷ ಒಂದು ಯಶಸ್ವಿಯನ್ನು ಸಾಧಿಸ್ಬೇಕಂದ್ರೆ ಅದ್ರ ಹಿಂದೆ ಹೆಣ್ಣಿನ ಒಂದು ಶಕ್ತಿ ಇರಬೇಕು ಅಂತಕ್ಕಂಥದ್ದು ನಾಡ್ನುಡಿ. ಹಾಗಾಗಿ ಇವತ್ತು ಬಾಬಾ ಸಾಹೇಬರು ಹಲವಾರು ಪಿ ಎಚ್ ಡಿಯನ್ನು ಪಡೆಯತಕ್ಕಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಹೆಗಲಿಗೆ ಹೆಗಲಾಗಿ ಅವರಿಗೆ ವಿದ್ಯಾಭ್ಯಾಸಕ್ಕೆ ಪ್ರೇರಣೆಯನ್ನು ಕೊಟ್ಟಂತ ಮಹಾನ್ ಮಾನ್ ತಾಯಿ ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು. ಇವತ್ತು ಸಂವಿಧಾನ ರಚನೆಗೆ ಅವ್ರದ್ದು ಕೂಡ ಒಂದು ಪಾತ್ರ ಇದೆ. ಇವತ್ತು ಹಲವಾರು ರೀತಿಯ ನೋವುಗಳನ್ನ, ಅಸ್ಪೃಶ್ಯತೆಯನ್ನ ಅವರು ಜೀವಂತವಾಗಿ ಇದ್ದಾಗ ಅಸ್ಪೃಶ್ಯತೆಯನ್ನ ಆ ಅನುಭವಿಸಿದಂತ ಆ ಮಹಾನ್ ವ್ಯಕ್ತಿಗಳವರು. ಇವತ್ತು ಅವರ ಒಂದು ಆದರ್ಶಗಳನ್ನ ನಾವು ಈ ಸಮಾಜದಲ್ಲಿ ತಿಳಿ ಹೇಳ್ಬೇಕಾಗುತ್ತೆ, ಮತ್ತೆ ಅವರ ಆದರ್ಶಗಳನ್ನ ಅಳವಡಿಸ್ಕೊಬೇಕು ಅಂತಕ್ಕಂಥದ್ದನ್ನ ಜಾಗೃತಿಯನ್ನ ನಾವು ಮೂಡಿಸ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಅವರ ಹೆಗಲಿಗೆ ಹೆಗಲಾಗಿದ್ದಂಥವ್ರು ಮತ್ತೆ ಇವತ್ತು ಬಾಬಾ ಸಾಹೇಬರು ಬರ್ದಂತ ಆ ಒಂದು ಬರವಣಿಗೆಯನ್ನ ಸಂಗ್ರಹ ಮಾಡಿ ಇವತ್ತು ಎಷ್ಟೋ ವಿದ್ಯಾರ್ಥಿಗಳಿಗೆ, ಇವತ್ತಿನ ಯುವ ಪೀಳಿಗೆಗೆ ತೋರಿಸಿದಂತ ಅವರ ಆ ಆತ್ಮೀಯ ಗೆಳೆಯರು ಅವ್ರದ್ದು ಕೂಡ ಇವತ್ತು ಆ ಹುಟ್ಟುಹಬ್ಬ.
ಜಾಗೃತಿ ಸಮಿತಿ ಸದಸ್ಯರು ಡಿಸ್ಟಿಕ್ ಆಯ್ಕೆ ಆಗಿದಾರಲ್ಲ, ಹಂಗಾಗಿ
ಹಾಗಾಗಿ ಅವರಿಬ್ಬರಿಗೂ ಕೂಡ ನಾವು ಗೌರವಪೂರ್ವಕವಾದ ನಮನಗಳನ್ನ ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ಕೋರ್ತಾ ಇದ್ದೀವಿ. ಹಾಗಾಗಿ ಈ ಊರ ಆದರ್ಶಗಳನ್ನ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲೂ ಕೂಡ ಇವತ್ತಿನ ವಿದ್ಯಾರ್ಥಿಗಳಿಗೆ ನಾವು ಜಾಗೃತಿ ಮೂಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸಂಘಟನೆ ಮುಖಾಂತರ ನಾವು ಪ್ರತಿ ಗ್ರಾಮದಲ್ಲೂ ಕೂಡ ಸಂಘಟನೆ ಮುಖಾಂತರ ಅರಿವನ್ನು ಮೂಡಿಸ್ಬೇಕು, ಅವರ ವಿಚಾರಧಾರೆಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸ್ತಕ್ಕಂಥದ್ದು. ಮತ್ತೆ ಇವತ್ತು ಪಠ್ಯದಲ್ಲಿ ಏನಿದೆ ಅದೆಲ್ಲವೂ ಕೂಡ ಮಕ್ಕಳಿಗೆ ಹೆಚ್ಚಿನದಾಗಿ ನಾವು ಜಾಗೃತಿ ಮೂಡಿಸಿ ಅವ್ರ ಆದರ್ಶಗಳನ್ನ ನಾವು ತಿಳಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಪಣ ತೊಡಬೇಕಾಗುತ್ತೆ. ಹಾಗಾಗಿ ಮತ್ತೊಮ್ಮೆ ಇವು ಏನು ಅಂಬೇಡ್ಕರ್ ಪ್ರಚಾರ ಸಮಿತಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಮತ್ತು
ದಲಿತ ಕ್ರಿಯೆ ಸಮಿತಿ ದಲಿತ ಕ್ರಿಯೆ ಸಮಿತಿ.
ದಲಿತ ಕ್ರಿಯಾ ಸಮಿತಿ ಇವೆರಡೂ ಕೂಡ ನಿರಂತರವಾಗಿ ಹಲವಾರು ಏನು ಜಯಂತಿಗಳನ್ನ ನಿಜಕ್ಕೂ ಕೂಡ ಇದು ಒಂದು ರೀತಿ ಜಾಗೃತಿ ಅಂತಾನೆ ಹೇಳ್ಬೋದು. ಈ ಸಂಘಟನೆ ಮುಖಾಂತರ ಇವತ್ತಿನ ಜಿಲ್ಲಾಧ್ಯಕ್ಷ ಆಗಿರ್ಬೋದು, ಈ ಒಂದು ತಂಡ, ಈ ಸಂಘಟನೆಯ ತಂಡಗಳು ಪ್ರತಿಯೊಂದು ಮಹನೀಯರ ಜಯಂತಿಯನ್ನ ಆಚರಿಸೋದ್ರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡ್ತಾ ಇದೆ. ಹಾಗಾಗಿ ಮುಂದೆ ನಿರಂತರವಾಗಿ ಈ ಸನ್ ಈ ಕಾರ್ಯ ಯಶಸ್ವಿಯಾಗಿ ಇರ್ಲಿ ಅಂತಕ್ಕಂಥದ್ದನ್ನ ನಾನು ಕೂಡ ಅವರೆಲ್ರಿಗೂ ಕೂಡ ಸಂಘಟನೆಯ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಕಿಲೋಮೀಟರ್. ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮೆಳೆಕಲ್ಲಳ್ಳಿ ಯೋಗೀಶ್ ಅಂತ.
ಹ್ಞೂ.